ನಮ್ಮ ಇಷ್ಟು ಕಾಂಟ್ರಿಬ್ಯೂಷನ್ ಉಂಟು ಸುದೀಪ್ ಸರ್ ನಿಮ್ಮಗೂ ಕೂಡ ಅಷ್ಟೇ ಕಾಂಟ್ರಿಬ್ಯೂಷನ್ ಉಂಟು ನಮ್ಗೆ ತಕೊಂಡ್ ಬರ್ಲಿಕ್ಕೆ ಇಲ್ಲಿ ತನಕ ಓಕೆ ತ್ಯಾಂಕ್ ಯು ಸ್ನೇಹಿತರ ಎಲ್ಲರೂ ನಮಸ್ಕಾರ ಲೈವ್ ವಿಚಾರಲಿ ಸ್ವಾಗತ ಈ ಮೂರು ತಿಂಗಳ ಬಿಗ್ ಬಾಸ್ ಸುದೀರ್ಘ ಪ್ರಯಾಣದಲ್ಲಿ ಇಪ್ಪತ್ತೊಂದು ಜನ ಒಳಗಡೆ ಬಂದಿದ್ರು ಅದರಲ್ಲಿ ಕೇವಲ ಇವಾಗ ಆರು ಜನ ಮಾತ್ರ ಫಿನಾಲಿಗೆ ತಲುಪಿದ್ದಾರೆ ಈ ಆರು ಜನ ಪೈಕಿ ಒಬ್ಬ ವ್ಯಕ್ತಿ ವೇದಿಕೆ ಯಾವುದೇ ಆಗಲಿ ಸಿಚುವೇಶನ್ ಯಾವುದೇ ಆಗಿರಲಿ ಸುದೀಪ್ ಸರ್ ನಂತೂ ಬಿಟ್ಕೋಟೆ ಇಲ್ಲ ಅವ್ರನ್ನ ಪ್ರತಿ ಒಂದು ಮೂಮೆಂಟ್ ಅಲ್ಲಿ ನೆನೆಸ್ಕೊಂಡಿದ್ದಾರೆ ಅದು ಯಾರು ನೆನಸ್ಕೊಂಡ್ರು ಅದು ಏನಾದರೂ ವೋಟ್ ಬ್ಯಾಂಕಿಂಗ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಬಳಕೆ ಮಾಡ್ತಿರುವಂತಹ ಗಿಮಿಕಾ ಇಲ್ಲ ಅಂತ ಹೇಳಿದ್ರೆ ಒಂದು ಜೆನ್ಯುನ್ ಫೀಲ್ ಸೊ ಪ್ರತಿಯೊಂದು ಪರಿಪೂರ್ಣವಾಗಿ ತಿಳ್ಸ್ಕೊಡ್ತೀನಿ ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಟ್ಲೀಸ್ಟ್ ಟೂ ಹಂಡ್ರೆಡ್ ಲೈಕ್ಸ್ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾರೆ ಸ್ಕಿಪ್ ಮಾಡಿದ್ರೆ ವಿಡಿಯೋ ಕೊನವ್ರಿಗೂ ನೋಡಿ ಸ್ನೇಹಿತರೆ ಈ ಸೀಸನ್ ಬಿಗ್ ಬಾಸು ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯ ಆಗೋದಕ್ಕೆ ಮುಂದೆ ಬಂದಿದೆ ಸೊ ಇನ್ನೇನು ನಾಳೆ ಎಲ್ಲ ನಾಡಿದ್ದು ಫೈನಲ್ ಇದೆ ಆ ಒಂದು ಕಾರಣಕ್ಕಾಗಿ ಜಿಯೋ ಆಸ್ಟರ್ ನಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಲೈವ್ ಪ್ರಸಾರವಾಗ್ತಿತ್ತು ಈಗ ನಿನ್ನೆ ರಾತ್ರಿ ಸುಮಾರು ಹನ್ನೆರಡೂವರೆ ಗಂಟೆಗೆ ಲೈವ್ ನ ಸ್ಟಾಪ್ ಮಾಡಿದ್ದಾರೆ ಕಾರಣ ಫಿನಾಲ್ ಇರುವ ಕಾರಣದಿಂದ ಸೊ ಅದರ ಪ್ರಯುಕ್ತ ಬಿಗ್ ಬಾಸ್ ಅವರು ಮನೆಯಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಪ್ರತಿ ಸ್ಪರ್ಧಿಗೂ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಪ್ರಸಾರವಾಗ್ತಿರುವಂತಹ ಲೈವ್ ಇವತ್ತಿಗೆ ಮುಕ್ತಾಯವಾಗ್ತಿದೆ ಇವತ್ತು ಕ್ಲೋಸ್ ಆಗ್ತಿದೆ ಸೊ ಜನರಿಗಾಗಿರ್ಬೋದು ನಿಮ್ಮನ್ನ ಪೀಸ್ ಅಭಿಮಾನಿಗಳಿಗಾಗಿರ್ಬೋದು ನಿಮ್ಮ ಅನಿಸಿಕೆ ಏನಾದರೂ ಹೇಳ್ಕೊಳ್ಳಿ ಅಂತ ಪ್ರತಿಯೊಬ್ಬರಿಗೂ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆ ಒಂದು ಚಾನ್ಸ್ ಕೊಡ್ತಾರೆ ಆರು ಜನ ಬಂದು ಕ್ಯಾಮ್ರಾ ಮುಂದೆ ಒಬ್ಬರಾದ ಮೇಲೆ ಒಬ್ಬರು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆ ಕಡೆ ಅಶ್ವಿನಿ ಅವರು ಸ್ಟಾರ್ಟ್ ಮಾಡ್ತಾರೆ ಈ ಕಡೆ ನಮ್ಮ ರಘು ಅವರು ಧನುಷ್ ಅವರು ಈ ಕಡೆ ಕಾವ್ಯ ಅವರು ಅವರು ಪ್ರತಿಯೊಬ್ರು ಮಾತನಾಡ್ತಾರೆ ಅವರ ಮಾತುಗಳಲ್ಲಿ ಇಲ್ಲಿ ಸಪೋರ್ಟ್ ಮಾಡಿ ಅವರ ಅಭಿಮಾನಿಗಳಿಗೆ ವೀಕ್ಷಕರಿಗೆ ಅದೇ ರೀತಿ ಬಿಗ್ ಬಾಸ್ಗೆ ಸೊ ಅಲ್ಲಿ ಇರುವಂತಹ ಟಾಪ್ ಮತ್ತೆ ಗೆ ಟಾಪ್ ಸಿಕ್ಸ್ ಬರೋದಕ್ಕೆ ಅವರು ಮೊದಲಿಂದ ಇಲ್ಲಿವರೆಗೂ ಎಷ್ಟು ಕಷ್ಟಪಟ್ಟರು ಪ್ರತಿಯೊಂದು ಮೂಮೆಂಟ್ ಆಲ್ಮೋಸ್ಟ್ ಒಂದು ಒಬ್ಬೊಬ್ರು ಒಂದು ಎರಡು ನಿಮಿಷ ಮೂರ್ ಮೂರು ನಿಮಿಷ ಮಾತಾಡ್ತಾರೆ ಪ್ರತಿಯೊಬ್ಬರು ಅವ್ರಿಗೆ ಸಪೋರ್ಟ್ ಮಾಡಿರುವಂತಹ ಪ್ರತಿಯೊಬ್ಬರನ್ನು ಗುರುತಿಸಿ ಗುರ್ತಿಸಿ ಅವ್ರಿಗೆ ಥ್ಯಾಂಕ್ಸ್ ಹೇಳ್ಕೊಂತಾರೆ ಆದ್ರೆ ಒಬ್ಬ ವ್ಯಕ್ತಿನ ಪ್ರತಿಯೊಬ್ರು ಮರೀತಾರೆ ಅವರು ತಪ್ಪು ಮಾಡಿದಾಗ ತಿದ್ದಿರೋ ಅವರ ಒಳ್ಳೆ ಕೆಲಸ ಮಾಡಿದಾಗ ಹೋಗ್ಲಿರೋದನ್ನ ಸೊ ಅವ್ರಿಗೆ ಒಂದು ಪ್ರೋತ್ಸಾಹ ಕಿವಿಮಾತು ಕೊಟ್ಟಂತಹ ನಮ್ಮ ಕಿಚ್ಚ ಸುದೀಪ್ ಸರ್ನ ಎಲ್ಲರೂ ಮಾಡ್ತಿರ್ತಾರೆ ಆದರೆ ರಕ್ಷಿತಾ ಶೆಟ್ಟಿ ಅವ್ರು ಮಾತ್ರ ಕಿಚ್ಚ ಸುದೀಪ್ ಸರ್ನ ನೆನೆಸ್ಕೊಂಡು ನಾವ್ ಇಲ್ಲಿ ಬರೋದಕ್ಕೆ ನಾವಿಷ್ಟು ಇಷ್ಟು ಕಾಂಟ್ರಿಬ್ಯೂಷನ್ ಕೊಡೋದಕ್ಕೆ ಸುದೀಪ್ ಸರ್ ಅವ್ರು ನಮಗೆ ತುಂಬಾ ಚೆನ್ನಾಗಿ ಗೈಡ್ ಮಾಡಿದ್ರ ಅಂತ ಆ ಒಂದು ಮೂಮೆಂಟಲ್ಲಿ ಅಲ್ಲಿ ಸುದೀಪ್ ಸರ್ಗೆ ಥ್ಯಾಂಕ್ಸ್ ಹೇಳ್ತಾರೆ ರಕ್ಷಿತಾ ಶೆಟ್ಟಿ ಅವರು ಮಾತ್ರ ರಕ್ಷಿತಾ ಶೆಟ್ಟಿ ಅವರು ಸುದೀಪ್ ಸರ್ಗೆ ಥ್ಯಾಂಕ್ಸ್ ಥ್ಯಾಂಕ್ಸ್ ಹೇಳಿದ್ಮೇಲೆ ಆ ಕಡೆ ಅಶ್ವಿನಿ ಗೌಡವರು ಮತ್ತೆ ಕೆಲವರು ಸುದೀಪ್ ಸರ್ಗೆ ಥ್ಯಾಂಕ್ಸ್ ಹೇಳ್ತಾರೆ ಇದು ನಿಮಗೆ ನೋಡೋರಿಗೆ ಚಿಕ್ಕ ವಿಷಯನೇ ಆಗಿರ್ಬೋದು ಆದ್ರೆ ನನ್ಗೆ ಏನ್ ಏನ್ಪಾಯ್ತು ಅಂತ ಹೇಳಿದ್ರೆ ಇದೇನು ಮೊದಲೇ ಬಾರಿ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಸುದೀಪ್ ಸರ್ ಬಗ್ಗೆ ಮಾತಾಡ್ತಿಲ್ಲ ಮೊನ್ನೆ ಆ ಒಂದು ಓಟ್ ಅಪಿಲಿಂಗ್ ಪ್ರೊಸೆಸ್ ಇತ್ತಲ್ವಾ ಅವತ್ತು ಕೂಡ ವೇದಿಕೆ ಮುಂದೆ ನಿಂತ್ಕೊಂಡು ಸುದೀಪ್ ಸರ್ ಬಗ್ಗೆ ಅವರೊಬ್ಬರೇ ಮಾತಾಡಿದ್ದು ಬೇರೆಯವ್ರು ಯಾರು ಮಾತಾಡಿರಲ್ಲ ನೆನ್ಸ್ಕೊಂಡಿದ್ದು ಅಂದ್ರೆ ಬರೀ ನೆನ್ಸ್ಕೊಂಡಿದ್ದಲ್ಲ ಸೊ ಸುದೀಪ್ ಸರ್ನ ನಮ್ಮ ಎರಡನೇ ಹಬ್ಬ ಅಂತ ಹೇಳಿಬಿಟ್ಟು ಅವ್ರು ಕನ್ಸಿಡರ್ ಮಾಡ್ತಾರೆ ಆ ಒಂದು ಮೂಮೆಂಟು ತುಂಬ ಎಮೋಷನಲ್ ಆಗಿರುತ್ತೆ ಆ್ಯಕ್ಚುಲಿ ಈ ಒಂದು ಪಾಯಿಂಟ್ ಬಗ್ಗೆ ನಾನು ಪ್ರೀವಿಯಸ್ ವಿಡಿಯೋಸಲ್ಲಿ ಮಾತಾಡಲಿಲ್ಲ ಇದ್ರ ಬಗ್ಗೆ ಮಾತಾಡಬೇಕು ಮಾತಾಡಬೇಕು ಅಂತ ತುಂಬ ದಿನ ಅನ್ಕೊಂತಿದ್ದೆ ಆ ಒಂದು ಸಿಚುವೇಶನ್ ಆದ್ಮೇಲೆ ಸೊ ಈ ಒಂದು ಸಿಚುವೇಶನ್ ಇವತ್ತು ಕನೆಕ್ಟ್ ಆಯಿತು ಅದಕ್ಕೆ ನಿಮಗೆ ಹೇಳ್ತಿದ್ದೀನಿ ಅಷ್ಟೇ ಏನೋ ಒಂದು ಸಲ ಇಲ್ಲ ಎರಡು ಸಲ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ವೇದಿಕೆ ಮೇಲೆ ಇಂಪಾರ್ಟೆಂಟ್ ಟೈಮಲ್ಲಿ ಸುದೀಪ್ ಸರ್ನ ನೆನೆಸ್ಕೊಂಡ್ಬಿಟ್ರೆ ಸೊ ಆ ಥರ ಒಂದು ಏನಾದರೂ ಸೀನ್ ಕ್ರಿಯೇಟ್ ಆಗಿದ್ರೆ ನಾವೇನಾದ್ರೂ ಜಸ್ಟ್ ವೋಟ್ ಬ್ಯಾಂಕ್ಗೋಸ್ಕರ ಸೊ ಜನಗಳ ಒಂದು ಸಪೋರ್ಟ್ ತಗೊಳಕ್ಕೆ ಏನಾದರೂ ಈ ಥರ ಒಂದು ಗಿಮಿಕ್ ಪ್ಲೇ ಮಾಡ್ತಿದ್ರೆ ಅನ್ಕೊಬೋದು ಬಟ್ ಆದರೆ ರಕ್ಷಿತಾ ಶೆಟ್ಟಿ ಅವರು ಜೆನ್ಯೂನ್ ಆಗಿ ಅವ್ರನ್ನ ನೆನೆಸ್ಕೊಂಡಿದ್ದಾರೆ ನಾಟ್ ಓನ್ಲಿ ಆ ಒಂದು ವೇದಿಕೆ ಆಗಿರ್ಬೋದು ನಿನ್ನೆ ಆ ಒಂದು ಕ್ಯಾಮ್ರಾ ಮುಂದೆ ಆಗಿರ್ಬೋದಲ್ಲ ಇದಕ್ಕೂ ಮುಂಚೆ ಜನರಲ್ ಆಗಿ ಲೈವ್ ನೋಡೋರಿಗೆ ಗೊತ್ತಾಗುತ್ತೆ ಸುದೀಪ್ ಸರ್ ಬಗ್ಗೆ ಯಾವುದೊಂದು ಅಲ್ಲಿ ಅವ್ರ ಬಗ್ಗೆ ಮ್ಯಾಟರ್ ತೆಗ್ದು ತೆಗೆದು ಅವ್ರನ್ನ ನೆನೆಸ್ಕೊಂಡು ಮಾತಾಡ್ತಾ ಇರ್ತಾರೆ ರಕ್ಷಿತಾ ಶೆಟ್ಟಿ ಅವರು ನನಗೆ ಇದಕ್ಕಿಂತ ಮೋಸ್ಟ್ ಇಂಪ್ರೆಸಿವ್ ಆಗಿರುವಂಥ ಒಂದು ಸೀನ್ ಯಾವುದು ಅಂತ ಹೇಳಿದ್ರೆ ಮನೆ ಓಟ್ ಅಪಿಲಿಂಗ್ ಮಾಡ್ಕೊಳಕ್ಕೆ ಬಂದಾಗ ಸುದೀಪ್ ಸರ್ ನ ಅವ್ರು ನೆನೆಸ್ಕೊಂಡಿದ್ದು ಸೊ ವೀಕೆಂಡ್ಸ್ ಅಲ್ಲಿ ಅವರು ಬಯೋದಾಗಿರ್ಬೋದು ಬೈದಾದ ಮೇಲೆ ನಾವು ಡಿಸಪಾಯಿಂಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಎನರ್ಜಿನ ಬೂಸ್ಟ್ ಮಾಡೋದಕ್ಕೆ ಲಾಸ್ಟಲ್ಲಿ ಅವರು ತೋರಿಸುವಂತಹ ಕನ್ಸರ್ನ್ ಆಗಿರ್ಬೋದು ಅವ್ರು ತೋರಿಸುವಂತಹ ಗೈಡ್ ಆಗಿರ್ಬೋದು ಆ ರೀತಿ ತುಂಬಾ ಚೆನ್ನಾಗಿ ಮಾತಾಡಿದ್ರು ಸ್ನೇಹಿತರೆ ಎಸ್ಪೆಷಲಿ ಆ ಒಂದು ಎಪಿಸೋಡ್ ಎಲ್ಲ ನೋಡಿರ್ತೀರ ಸೊ ನೀವೇನಾದ್ರೂ ಆ ಸೀನ್ ನೋಡಿದ್ರೆ ನಿಮ್ಗೆ ಯಾವ ರೀತಿ ಅನಿಸು ದಯವಿಟ್ಟು ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ಪಿನ್ ಮಾಡಿ ಆಕ್ಚುಲಿ ಒಂದು ನಿಜ ಹೇಳಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದು ಆ ಒಂದು ವೇಕಪ್ ಸಂ ಡ್ಯಾನ್ಸ್ ಆಡಿದಿರೋದ್ರಿಂದ ಹಿಡಿದು ಆ ಪ್ರೆಶಪ್ ಆಗಿ ಇಲ್ಲಿ ಗಾರ್ಡನದಲ್ಲಿ ಕೆಲವೊಂದು ಟಾಸ್ಕ್ ಯಾರಾದರೂ ಗೆಸ್ಟ್ಗಳು ಏನಿರೋದ್ರೆ ಅವ್ರನ್ನ ಪ್ರತಿಯೊಬ್ನ ವೆಲ್ಕಮ್ ಮಾಡಿ ಮನೆ ತೋರಿಸಿ ಮನೆಯೆಲ್ಲ ಒಂಥರ ನಮ್ಗೆ ಯಾರಾದರೂ ಚಿಕ್ಕ ಮಗು ಮನೇಲಿ ಒಬ್ರು ಇರ್ತಾರಲ್ವ ಮನೆಯಲ್ಲಿರುವಂತಹ ಮೂಲೆ ಮೂಲೆಗೂ ಓಡಾಡಿಕೊಂಡು ಪ್ರತಿಯೊಂದು ಹತ್ರ ವಾಯ್ಸ್ ರೈಸ್ ಮಾಡಿಕೊಂಡು ಸೊ ಏನೇ ವಿಚಾರ ಮಾತಾಡ್ಕೊಂಡ್ರು ನಾನಿದ್ದೀನಿ ಅಂತ ಒಂದು ಭಯ ಆಗ್ತಾ ಆ ಒಂದು ಕ್ಯಾರೆಕ್ಟರು ನಿಜವಾಗ್ಲೂ ಒಂದು ಮನೆಯಲ್ಲಿ ಒಂದು ಹೆಣ್ಮಗು ಯಾವ ಥರ ಇರ್ತಾಳೆ ನಮ್ಗೆ ಇಷ್ಟವಾಗಿರುವಂಥ ಒಬ್ಬ ಹೆಣ್ಮಗು ಪ್ರತಿ ಮನೆಯಲ್ಲಿ ಇರ್ತಾರಲ್ವಾ ಅವ್ರು ಇಷ್ಟವಾದವರು ಯಾವ ರೀತಿ ಇರ್ತಾರೋ ಬಿಗ್ ಬಾಸ್ ಮನೆಯಲ್ಲಿ ಆಲ್ಮೋಸ್ಟ್ ಈ ಒಂದು ಟೂ ವೀಕ್ಸ್ ಇಂದ ರಕ್ಷಿತಾ ಶೆಟ್ಟೂರ್ ಆ ಥರ ಇದ್ರು ಆದರೆ ಏನ್ ಮಾಡೋದು ನಾಳೆದು ಫೈನಲ್ ಇರೋ ಕಾರಣದಿಂದ ಜಿಯೋ ಸ್ಟಾರ್ ಅಲ್ಲಿ ಲೈವ್ನ ಕೂಡ ಕಟ್ ಮಾಡಿಬಿಟ್ಟಿದ್ದಾರೆ ಸೊ ಅವ್ರು ನಾನು ಇವಾಗ ನೋಡ್ಬೇಕಂತ ಹೇಳಿದ್ರೆ ಒಂದು ಅಲ್ಲಿ ನೋಡಬೇಕು ಇಲ್ಲ ಅಂತ ಹೇಳಿದ್ರೆ ಫೈನಲ್ ಅಲ್ಲಿ ಮಾತ್ರ ನೋಡಬೇಕಷ್ಟೇ ಸ್ನೇಹಿತರೆ ಇದು ಈ ವಿಡಿಯೋದಲ್ಲಿ ನಾನು ವಿಚಾರ ರಶಿತ್ ಅವರು ಪದೇ ಪದೇ ಸುದೀಪ್ ಸರ್ ಬಗ್ಗೆ ಅಷ್ಟು ಆನೆಸ್ಟಿ ತೋರಿಸಿದ್ದು ಸೊ ನಿಮ್ಗೆ ಯಾವ ರೀತಿ ಅನಿಸೋ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡೋದು ತಿಳಿಸಿಕೊಡಿ ಮುಂದಿನ ಮತ್ತೊಂದು ಲೈವ್ ವಿಚಾರದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಟೇಕ್ ಅನ್ ಬಾಯ್ ಹೋಕು ಮುಂಚೆ ದಯವಿಟ್ಟು ಎರಡ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನಗೆ ತುಂಬ ಅನುಕೂಲ ಆಗುತ್ತೆ ಥ್ಯಾಂಕ್ ಯು ಇರಿ ಇರಿ ಲೈಕ್ ಆಗಿ ಹೋಗ್ತಿದೀರಾ ಪ್ಲೀಸ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ